ಎಸ್ಎಸ್ಎಲ್ಸಿ ಓದುವ ಮಕ್ಕಳಿಗೆ ಅನುಕೂಲವಾಗಲೆಂದು ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯ ವತಿಯಿಂದ ಗೈಡ್ ಬುಕ್ ವಿತರಣೆ. ಯುವ ಸೈನ್ಯ ಆಯೋಜಿಸಿದ ಪ್ರಶ್ನೆ ಹಾಗೂ ಉತ್ತರ ಇರುವ ಗೈಡ್ ಪುಸ್ತಕಗಳ ವಿತರಣಾ ಕಾರ್ಯಕ್ರಮವನ್ನು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಶಾಸಕರ ಕಚೇರಿಯ ಮುಂಭಾಗದಲ್ಲಿ ಉದ್ಘಾಟಿಸಿದರು. ಎಸ್ಎಸ್ಎಲ್ಸಿ ಮಕ್ಕಳ ಉತ್ತಮ ಶಿಕ್ಷಣಕ್ಕಾಗಿ ಸಹಾಯವಾಗಲೆಂದು ಎಸ್ಎಸ್ಎಲ್ಸಿ ಎಲ್ಲಾ ಪಠ್ಯ ಪುಸ್ತಕಗಳ ಪ್ರಶ್ನೆ ಹಾಗೂ ಉತ್ತರವಿರುವ ಗೈಡ್ ಪುಸ್ತಕಗಳನ್ನು ತಾಲೂಕಿನ ಎಲ್ಲಾ ಶಾಲಾ ಮಕ್ಕಳಿಗೆ ವಿತರಿಸಿದ ಶಿಕ್ಷಣ ಭೀಷ್ಮ ಕೊರಟಗೆರೆ ಕ್ಷೇತ್ರದ ಜನಪ್ರಿಯ ಶಾಸಕ ಡಾಕ್ಟರ್ ಜಿ ಪರಮೇಶ್ವರ್. ಇನ್ನು ತಾಲೂಕಿನ ಎಲ್ಲ ಎಸ್ಎಸ್ಎಲ್ಸಿ ಶಾಲಾ ಮಕ್ಕಳಿಗೆ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುವ ಎಲ್ಲ ಮಕ್ಕಳಿಗೆ ಅನುಕೂಲವಾಗುವುದೇ ಇದರ ಉದ್ದೇಶ ಎಂದು ಪರಮೇಶ್ವರ್ ಯುವ ಸೇನೆಯ ಅಧ್ಯಕ್ಷರು ನಗತ ರಂಗನಾಥ್ ತಿಳಿಸಿದರು. ಇಡೀ ರಾಜ್ಯದ ಎಲ್ಲ ಶಾಲೆಗಳನ್ನು ಹೋಲಿಸಿದ್ರೆ ನಮ್ಮ ಕೊರಟಗೆರೆ ತಾಲೂಕಿನ 10ನೇ ತರಗತಿಯ ವಿದ್ಯಾರ್ಥಿಗಳು ಫಲಿತಾಂಶದಲ್ಲಿ ಮುಂದೆ ಇರಬೇಕು. ಈ ಬಾರಿ ಫಲಿತಾಂಶ ರಾಜ್ಯದಲ್ಲಿಯೇ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಹೆಸರನ್ನ ಹಾಗೂ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ ಹೆಸರು ಮೊದಲಿರಬೇಕು. ಈಗಾಗಲೇ ಗೃಹ ಸಚಿವರ ಬಿಇಒ ಹಾಗೂ ಡಿಡಿಪಿಐ ಹಾಗೂ ಎಲ್ಲ ಶಾಲಾ ಮುಖ್ಯೋಪಾಧ್ಯಾಯರಿಗೆ ಸೂಚನೆ ನೀಡಿದ್ದಾರೆ. ಈ ಬಾರಿ ಎಸ್ಎಸ್ಎಲ್ಸಿ ಫಲಿತಾಂಶ ಹೆಚ್ಚು ಬರಬೇಕು, ಇದರ ಬಗ್ಗೆ ಹೆಚ್ಚಿನ ಗಮನ ನೀಡಬೇಕು ಮತ್ತು ಎಲ್ಲ ಶಾಲೆಗಳಲ್ಲಿ ಉತ್ತಮ ಫಲಿತಾಂಶ ತರಲು ಎಲ್ಲರೂ ಶ್ರಮಿಸಬೇಕು ಎಂದು ಸೂಚನೆ ನೀಡಿದ್ದಾರೆ. ಕೇವಲ ಅಧಿಕಾರಿಗಳು ಶ್ರಮ ವಹಿಸಿದರೆ ಸಾಲದು, ಅವರ ಜೊತೆ ನಾವು ಸಹ ಕೈಜೋಡಿಸಿ ಉತ್ತಮ ಫಲಿತಾಂಶಕ್ಕಾಗಿ ನೆರವು ನೀಡೋಣ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯ ಪದಾಧಿಕಾರಿಗಳು, ಶಾಸಕರ ವಿಶೇಷ ಅಧಿಕಾರಿಯಾದ ನಾಗಣ್ಣ, ಕ್ಷೇತ್ರ ಶಿಕ್ಷಣಾಧಿಕಾರಿ ನಟರಾಜು, ಮುಖಂಡರಾದ ಮಹೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನೆಕ್ಸ್ಟ್ ಡೇ ಬಂದಾಗ ನಿಮಗೆ ಲಿಂಕ್ ಸಿಗಲ್ಲ, ಏನು ಪಾಠ ಮಾಡಿರ್ತಾರೆ ಅನ್ನುವಂಥದ್ದು. ಹೌದಲ್ವಾ? ಅನುಭವ ಆಗಿದೆಯಾ? ಡೈಲಿ ಬಂದವ್ರಿಗೆ ಅನುಭವ ಆಗುತ್ತೆ, ರೆಗ್ಯುಲರ್ ಆಬ್ಸೆಂಟ್ ಆದವ್ರಿಗೆ ಅನುಭವನೇ ಆಗಿರಲ್ಲ. ಇದು ನಿಮಗೆ ಮುಂದಿನ ಜೀವನದಲ್ಲಿ ಯಾವತ್ತೋ ಒಂದಿನ ರಿಯಲೈಸ್ ಆಗುತ್ತೆ, ನಾನು ಶಾಲೆ ಕರೆಕ್ಟಾಗಿ ಹೋಗಿದ್ದಿದ್ರೆ, ಕರೆಕ್ಟಾಗಿ ಅಟೆಂಡ್ ಮಾಡಿದರೆ, ಕರೆಕ್ಟಾಗಿ ಓದಿದಿದ್ರೆ, ನಿಮ್ಮ ಫ್ರೆಂಡ್ ನಿಮ್ಮ ಕ್ಲಾಸಲ್ಲಿರೋರೇ ಎಲ್ಲೋ ಇರ್ತಾರೆ, ಆ ರೀತಿ ನಾನು ಇರ್ಬೋದಿತ್ತು ಅನ್ನುವಂಥದ್ದನ್ನು ನೀವು ನಿಮ್ಮ ಮನೆಗಳ.
ಪ್ರಪ್ರಥಮವಾಗಿ ನಿಮ್ಮೆಲ್ಲರಿಗೂ ಡಾಕ್ಟರ್ ಜಿ ಪರಮೇಶ್ವರ್ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಇವತ್ತು ಏನು ನಮ್ಮ ನಗುತ್ತ ರಂಗನಾಥ್ನವರು ಕರ್ನಾಟಕ ರಾಜ್ಯ ಡಾಕ್ಟರ್ ಜಿ ಪರಮೇಶ್ವರ ಯುವ ಸೇನೆಯ ಅಧ್ಯಕ್ಷನಾಗಿ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಈ ನನ್ನ ಕೊರಟಗೆರೆ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿ ಆ ವೇದಿಕೆ ಮೇಲೆ ಇರ್ತಕ್ಕಂಥ ಮಧುಗಿರಿ ವಿಭಾಗದ ಉಪನಿರ್ದೇಶಕರು ಸಹೋದರಿಯಾದಂಥ ಗಿರಿಜಾ ಮೇಡಮ್ ಅವರೇ, ಮತ್ತೊಬ್ಬ ಸಹೋದರ ನಟರಾಜ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಗೌರವಾನ್ವಿತ ರಾಜಕಾರಣಿಗಳೇ ಮತ್ತು ಅಧಿಕಾರಿ ಮಿತ್ರರೇ, ಮುಂಭಾಗದಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಶಿಕ್ಷಕ ವೃಂದವರೇ, ಇವತ್ತು ಶಿಕ್ಷಣ ಅನ್ನೋದು ಬಹಳ ವಿಶೇಷವಾದ ವಸ್ತು ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತು ಒಂದು ಕಲ್ಲು, ಕಾರ್ಗಲ್ಲು ಒಂದು ಮೂರ್ತಿ ಆಗಬೇಕಾದ್ರೆ ಹಲವಾರು ಉಳಿಯ ಪೆಟ್ಟನ್ನು ತಿಂದು ಅದು ಮೂರ್ತಿ ಆಗುತ್ತೆ. ಅದೇ ರೀತಿ ನೀವು ಚಿಕ್ಕವರಿದ್ದಾಗ ನಿಮಗೆ ಶಿಕ್ಷಣ ಅರಿವಿರುವುದಿಲ್ಲ. ಆ ಚಿಕ್ಕ ವಯಸ್ಸಿಂದ ಈ ಮಟ್ಟಕ್ಕೆ ನಿಮಗೆಲ್ಲವನ್ನ ಅಕ್ಷರ ಜ್ಞಾನವನ್ನು ಕಲಿಸ್ತಕ್ಕಂಥ ಎಲ್ಲರ ಕಾರಣ ಫಸ್ಟ್ ನಿಮಗೆ ಶಿಕ್ಷಕರು ಮತ್ತು ನಿಮ್ಮ ತಂದೆ ತಾಯಂದಿರು. ಡಾಕ್ಟರ್ BR Ambedkar ಹೇಳಿದಿಷ್ಟೇ, ಶಿಕ್ಷಣ, ಸಂಘಟನೆ, ಹೋರಾಟ. ಇವತ್ತೇನಾಗಿದೆ ಈಗ, ನಾವು ಈಗ ಏನಾಗಿದೆ, ಮೊದಲು ವಿದ್ಯಾಭ್ಯಾಸಕ್ಕೆ ಯಾರಾದರೂ ಚೆನ್ನಾಗಿ ಓದಿ ಅಂತ ಹೇಳ್ತಿರಲಿಲ್ಲ. ಒಂದು 25 ವರ್ಷ 30 ನಾವು ಓದುವಾಗ ನಮ್ಮ ತಂದೆ ತಾಯಿಗಳು ನೀನು ಓದಲೇಬೇಕು, ನೀನು ಕಲೀಲೇಬೇಕು ಅಂತ ಎಂದೂ ಹೇಳ್ತಿರ್ಲಿಲ್ಲ. ಆವಾಗ ವೃತ್ತಿ ವ್ಯವಸಾಯ, ಎಮ್ಮೆ ಕಾಯ್ಕೊಂಡು ಹೋಗೋದು, ಕುರಿ ಕಾಯ್ಕೊಂಡು ಬರೋದು, ಅದು ವೃತ್ತಿ ಆಗಿತ್ತು. ಪ್ರವೃತ್ತಿ ಶಿಕ್ಷಣ ಆಗಿತ್ತು. ಇವತ್ತಾಗಿಲ್ಲ, ನೀವೆಲ್ಲ ಅದೃಷ್ಟವಂತರು. ವೃತ್ತಿನೇ ಶಿಕ್ಷಣ, ವಿದ್ಯಾಭ್ಯಾಸನೇ ವೃತ್ತಿನೇ ಆಗಿದೆ. ಇಂಥದ್ದು ಅವಕಾಶ ಬಳಸ್ಕೊಂಡು ನೀವು ಜೀವನದಲ್ಲಿ ಉತ್ತಮವಾದ ಅಂಕಗಳನ್ನ ಪಡೆದು ಒಳ್ಳೆಯ ಶಿಕ್ಷಣವನ್ನು, ಸಂಸ್ಕಾರವನ್ನು ಪಡೆದಿದ್ದೇ ಆದರೆ ಒಂದು ಸುಂದರವಾದ ಮನೆ, ಸುಂದರವಾದ ಗ್ರಾಮ ಮತ್ತು ಸುಂದರವಾದ ರಾಜ್ಯ ಆಗುತ್ತೆ. ಇವತ್ತು ಈ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನಮ್ಮ ಇಲಾಖೆ ಇವತ್ತೆಲ್ಲ ನಮ್ಮ ಮಾನ್ಯ ಸಚಿವರು ಬಹಳ ತೀಕ್ಷ್ಣವಾಗಿ ಹೇಳಿದ್ದಾರೆ. ಇಡೀ ರಾಜ್ಯದ ಇಡೀ ನಮ್ಮ ಜಿಲ್ಲೆಯ ಇಬ್ಬರು ಉಪನಿರ್ದೇಶಕರು ಮತ್ತು BO ಎಲ್ಲರೂ ಹೇಳಿದ್ದಾರೆ. ಒಬ್ಬ ಪ್ರಯತ್ನ ಮಾಡ್ತಾರೆ, ಶಿಕ್ಷಕರು ಪ್ರಯತ್ನ ಮಾಡ್ತಾರೆ, DDP ಮಾಡ್ತಾರೆ, ಏನ ಮಾಡ್ತಾರೆ, ಮೂಲ ಹೋರಾಟ ಮಾಡ್ತಕ್ಕಂಥವ್ರು. ಇವತ್ತು ನೀವೆಲ್ಲ ಹೊರಟಿದ್ದೀರಿ. ಇವತ್ತು ಏನು ನಾವು ರಣರಂಗ ಎಕ್ಸಾಮ್ ಪರೀಕ್ಷೆಯ ರಣರಂಗಕ್ಕೆ ನೀವೆಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀರಿ. ಇನ್ನು 32 ದಿನದಲ್ಲಿ ಈ 32 ದಿನ ಕೂಡ ಒಂದೊಂದು ದಿನ ಕೂಡ ನಿಮಗೆ ಹೋರಾಟ ತಗೊಂಡು ಏನು ಎಕ್ಸಾಮ್ ಆದ ನಂತರ ನೀವು ಮತ್ತೆ ಉಗಾದಿ ಹಬ್ಬನೂ ಬರುತ್ತೆ, ನಿಮ್ಮ ಜೀವನದಲ್ಲಿ ಉಗಾದಿ ಹಬ್ಬ ಆಚರಣೆ ಮಾಡ್ಬೋದು. ಆದರೆ ನೀವೇನು 32 ದಿನದಲ್ಲಿ ಏನು ವಿಚಾರ ಇರ್ತದೆ ನೀವು, ನಾನು ಕೂಡ SLC ಓದಿದ್ದು ಶಿರಾದಲ್ಲಿ, PUC ಓದಿದ್ದು ಕೊರಟಗೆರೆಗೆ, BVSc ಮಾಡಿದ್ದು ಬೆಂಗಳೂರಲ್ಲಿ. ನಾನು ಕೂಡ ಓದುವಾಗ ಏನು ಮಾಡಿ ರಾತ್ರಿ ಸುಮಾರು ಒಂದು 8-10 ಗಂಟೆ ತನಕ ಓದಿ ಒಂದು ಅರ್ಧ ಮುಕ್ಕಾಲು ಗಂಟೆ ನಾನು ಏನು ಓದಿನಿ ಅಂತ ರಿಕಾಲ್ ಮಾಡ್ಕೋಬೇಕು.